ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕಾಂಗ್ರೆಸ್ ದುರಾಡಳಿತಕ್ಕೆ, ಕಾಂಗ್ರೆಸ್ ದುರಾಡಳಿತಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಅವರಿಗೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ.
ಬಜೆಟ್ ಮಂಡನೆ ವಿರೋಧಿಸಿ ಕೊಪ್ಪಳ ಜಿಲ್ಲೆಯಲ್ಲಿ ಹೋರಾಟ ಮಾಡಲಾಯಿತು. ಕರ್ನಾಟಕ ಸರ್ಕಾರ ಮಾರ್ಚ್ 7, 2025 ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ 16ನೇ ಬಜೆಟ್ ಮಂಡನೆ ಮಾಡಿದರು. ಆದರೆ ಈ ಬಜೆಟ್ನಲ್ಲಿ ರೈತರ ವರ್ಗ, ಕಾರ್ಮಿಕ ವರ್ಗ ಮತ್ತು ಎಸ್ಸಿ, ಎಸ್ಟಿ ಹಿಂದುಳಿದ ವರ್ಗಕ್ಕೆ ಯಾವುದೇ ಕೊಡುಗೆ ನೀಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಹಿಂದ ದಲಿತ ಪರವಾಗಿ ಎಂದು ಹೇಳಿಕೊಳ್ಳುತ್ತಾ ಆ ಸಮುದಾಯಗಳನ್ನು ಕಡೆಗಣಿಸಿರುವುದು ನಾಚಿಕೆಗೇಡು ಸಂಗತಿ. ತಮ್ಮ ಅಧಿಕಾರದ ಆಸೆಗೆ ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ಮಾಡಿ ಈಗ ಜನರಿಗೆ ಮೋಸ ಮಾಡಿದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯು ಅತ್ಯಂತ ಹಿಂದುಳಿದ ಜಿಲ್ಲೆ ಆಗಿದ್ದು, ರೈತರಿಗೆ ಕೃಷಿ ಚಟುವಟಿಕೆಗಳು ಪ್ರಮುಖವಾದದ್ದು. ಯಾವುದೇ ರೀತಿಯಾದ ನೀರಾವರಿ ಯೋಜನೆ ಜಾರಿಗೆ ತರಲಿಲ್ಲ. ಒಟ್ಟಾರೆ ಇದು ಶೂನ್ಯ ಬಜೆಟ್ ಆಗಿದೆ ಎಂದು ಡಾಕ್ಟರ್ ಬಸವರಾಜ ಕ್ಯಾವಠರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ ದೇಡಸುಗೂರ, ಬಿಜೆಪಿ ಮುಖಂಡರಾದ ಚಂದ್ರಶೇಖರ ಕವಲೂರ, ಡಿ ಮಲ್ಲಣ್ಣ, ವೆಂಕಟೇಶ್ ಹಾಲವರ್ತಿ, ನರಸಿಂಹರಾವ್ ಕುಲಕರ್ಣಿ ಹಾಗೂ ಅನೇಕ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶರಣಪ್ಪ ಆಡಿನ.
ಅಣ್ಣ ಬಸವಣ್ಣನವರ ಹೆಸರು ಹೇಳಿದ್ರು, ಕವಿ ಕುವೆಂಪು ಅವರ ಕವನವನ್ನ ಹೇಳಿದ್ರು, ಕುಮಾರವ್ಯಾಸ ಅವರ ಕಮನವನ್ನ ಹೇಳಿದ್ರು. ಬಟ್ ಆ ಬಜೆಟ್ ನ ಟಾರ್ಗೆಟ್ ಗುರಿ ಏನಿತ್ತಂದ್ರೆ, ಮದ್ಯದ ಅಂಗಡಿಯಿಂದ 40,000 ಕೋಟಿ ತೆರಿಗೆಯನ್ನು ವಸೂಲು ಮಾಡೋ ಅನ್ನೋ ಗುರಿಯನ್ನ ಇಟ್ಕೊಂಡ್ರು. ಹೇಳೋದ ಹೆಸರು ಕುವೆಂಪು ಅವ್ರದ್ದು, ಹೇಳೋದ ಹೆಸರು ಬಸವಣ್ಣನವ್ರದ್ದು, ಗುರಿ ಇರೋದು ಹೆಚ್ಚಿನ ಬರೋ ವರ್ಷದಲ್ಲಿ ಮದ್ಯದ ಅಂಗಡಿಯನ್ನ ಲೈಸೆನ್ಸ್ ಕೊಡೋದು, ಮದ್ಯದಿಂದ 40,000 ಕೋಟಿಯನ್ನ ತೆರಿಗೆಯನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಗುರಿ ಸಿದ್ದರಾಮಯ್ಯನವ್ರ ಸರ್ಕಾರದವರು. ನಾವೆಲ್ಲ ಅನ್ಕೊಂಡಿದ್ವಿ ಸಿದ್ದರಾಮಯ್ಯನವ್ರದ್ದು 16ನೇ ಬಜೆಟ್ ಇದು ಬಹಳ ಒಳ್ಳೇದಾಗುತ್ತೆ, ರೈತರ ಪರವಾಗಿರುತ್ತೆ, ಹೆಣ್ಣು ಮಕ್ಕಳ ಪರವಾಗಿರುತ್ತೆ, ಬಡವರ ಪರವಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಸಿದ್ದರಾಮಯ್ಯ ಅವ್ರು ಮಾಡಿದ್ದು ಬರೀ ಸಾಲ. 2 ವರ್ಷದಲ್ಲಿ, 2 ವರ್ಷನೇ ಆಗಿಲ್ಲ, 20 ತಿಂಗಳಲ್ಲಿ ಸಿದ್ದರಾಮಯ್ಯನವರು ಈ ವರ್ಷ ಮುಗೀತಂದ್ರೆ 7 ಲಕ್ಷದ ಚಿಲ್ಲರ ಕರ್ನಾಟಕದ ಮೇಲೆ ಸಾಲವನ್ನು ಹೊರಿಸ್ತಾ ಇದ್ದಾರೆ. ನಮ್ ಜನಸಂಖ್ಯೆ ಇರೋದು 7 ಕೋಟಿ, ಸಾಲ ಇರೋದು 7 ಲಕ್ಷ ಕೋಟಿ. ನಮ್ ಪ್ರತಿ ಒಬ್ರಿಗೂ 1 ಲಕ್ಷ ಚಿಲ್ಲರ ಒಂದು ಲೋನ್ ಅನ್ನ ನಮ್ಮ ತಲೆ ಮೇಲೆ ಹೊರಿಸಿದ್ದಾರೆ. ಇವತ್ತು ಇಂಥ ಸರ್ಕಾರ, ಇಂಥ ಒಬ್ಬ ಹಣಕಾಸು ಸಚಿವರು ನಾವು ಪಡೆದಿರೋದು ನಿಜವಾಗ್ಲೂ ದುರಂತ. ಇವತ್ತು ಅವ್ರು ಹೇಳಿದ್ರು, ಹಿಂದುಳಿದವರ ಹೆಸರು ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು, ದಲಿತರ ಹೆಸರು ಹೇಳಿ ಅವರು ಅಧಿಕಾರಕ್ಕೆ ಬಂದ್ರು, ಬಟ್ ಅವ್ರಿಗೆ ಕೊಟ್ಟಿರೋದು ಮಾತ್ರ ಶೂನ್ಯ.
ಇವತ್ತು ಜಿಲ್ಲೆಯ ವಿಷಯ ಮಾತಾಡ್ಬೇಕಂದ್ರೆ ಇವತ್ತು ಜಲಾಶಯದ ಬಗ್ಗೆ ಮಾತಾಡಿದರೆ ಅದಕ್ಕೆ ದುಡ್ಡು ಎಷ್ಟು ಇಡ್ತೀವಿ ಅಂತ ಅವ್ರು ಹೇಳಿಲ್ಲ. ಇವತ್ತು ಅನೇಕ ನೀರಾವರಿ ಯೋಜನೆಗಳು ಬಹಳ ವರ್ಷದಿಂದ ಪೆಂಡಿಂಗ್ ಇದಾವೆ, ಬಟ್ ಅದ್ರ ಬಗ್ಗೆ ವಿಷಯನೇ ತೆಗ್ದಿಲ್ಲ. ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಅದಕ್ಕೊಂದು ನೂತನವಾದ ಕಟ್ಟಡವನ್ನು ಮಾಡಿ ಅದಕ್ಕೊಂದು ಹಾಸ್ಪಿಟಲ್ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ. ಇರೋ ಕಟ್ಟಡದಲ್ಲಿ ಇವರು ಸೂಪರ್ ಸ್ಪೆಷಾಲಿಟಿ ಮಾಡ್ತೀನಿ ಅಂದ್ರೆ ಅದು ಆಗೋದಿಲ್ಲ. ಈಗಿರ್ತಕ್ಕಂಥ ಹಾಸ್ಪಿಟಲ್ ಅಲ್ಲಿ ಬೆಡ್ಡಿಗೆ ಜಾಗ ಇಲ್ಲ, ಅಂತದ್ರಲ್ಲಿ ಇವರು ಸೂಪರ್ ಸ್ಪೆಷಾಲಿಟಿ ಹೆಸರಿಡೋಕೆ ಮತ್ತೆ ಅದಕ್ಕೊಂದು ಹಣವನ್ನು ನಿಗದಿ ಮಾಡಿದ್ದಾರೆ. ಇದು ನಿಜವಾಗ್ಲೂ ದುರಂತ ಅಂತ ನನಗನ್ಸುತ್ತೆ. ಮತ್ತೆ ಅದಷ್ಟೇ ಅಲ್ಲದೆ ಇವತ್ತು ನಮಗೆ ರೋಡ್ ಇರ್ಬೋದು, ನಮ್ಗೆಲ್ಲ ಗೊತ್ತಿದೆ ಜಿಲ್ಲೆಯಲ್ಲಿ ರೋಡ್ ಹೇಗಿದಾವೆ, ಮೂಲ ಸೌಕರ್ಯಗಳು ಹೇಗಿದೆ, ಶಿಕ್ಷಣದ ಗತಿ ಹೇಗಿದೆ ಅನ್ನೋದು. ಆದ್ರೆ ಯಾವುದ್ರ ಬಗ್ಗೆ ವಿಷಯನ ಪ್ರಸ್ತಾಪ ಮಾಡಿಲ್ಲ. ಇಂಥ ಒಂದು ಬಜೆಟ್ ಅನ್ನ ವಿರೋಧಿಸಿ ಇವತ್ತು 17 ಸರಿ 16 ಸರಿ ಮಾಡಿ ಇವತ್ತು ನನಗೆ ಅನ್ಸುತ್ತೆ ಸಿದ್ದರಾಮಯ್ಯ ಅವರು ಇದು ಬಜೆಟ್ ಕರ್ನಾಟಕದ ಬಜೆಟ್ ಅಲ್ಲ, ಇದು ಬರೀ ಒಂದು ಜಿಲ್ಲೆಗೆ ಸೀಮಿತವಾಗಿದೆ. ಇವತ್ತೇನು ಅವ್ರಿಗೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂದ್ರು. ಇವ್ರು ಅವ್ರ ಹತ್ರ ಒಂದು 32 ಸಚಿವರಿದ್ದಾರೆ, ಆದ್ರೆ 32 ಸಚಿವರು ಇವರು ಸಮನಾಗಿ ದುಡ್ಡು ಹಂಚಕ್ ಆಗ್ಲಿಲ್ಲ. ಒಂದು ಮೈಸೂರಿಗೆ ಹಂಚಿದ್ದಾರೆ, ಇನ್ನೊಂದು ಖರ್ಗೆ ಅವ್ರಿಗೆ ಹಂಚಿದ್ದಾರೆ, ಇನ್ನು ಸ್ವಲ್ಪ ಎದುರ್ಕೊಂಡು DK Shivakumar ಅವ್ರಿಗೆ ಹಂಚಿದ್ದಾರೆ. ಅದನ್ನ ಬಿಟ್ರೆ ಬೇರೆ ಯಾರಿಗೂ ದುಡ್ಡನ್ನೇ ಕೊಡಕ್ ಆಗಿಲ್ಲ ಅವ್ರಿಗೆ. ಇಂಥ ಒಂದು ಮಲತಾಯಿ ಧೋರಣೆ ಹಾಗೂ ಬಡವರಿಗೆ, ದೀನ ದಲಿತರಿಗೆ, ಹೆಣ್ಣು ಮಕ್ಕಳಿಗೆ ಏನೋ ಮೀಸಲಿಡಿರ್ತಕ್ಕಂಥ ಈ ಬಜೆಟ್ ಅನ್ನ ನಾವು ಖಂಡಿಸಿ ಇವತ್ತು ಹೋರಾಟಕ್ಕೆ ಆಗಮಿಸತಕ್ಕಂಥ ಎಲ್ಲರಿಗೂ ಹಾಗೂ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತೇನೆ.